ಈ ಕಾಣಿ ಇಷ್ಟಪ್ಪ ಚಾಟಿ ಸಿಗುತ್ತೆ. ಏ ಮೀನ್ ರಾಶಿ, ಮೀನ್ ರಾಶಿ ಕಾಣಿ ಹೇಳ. ಈಗ ನಮಗೆ ಬ್ಯಾಲಿ ಮೇಲೆ ನಡ್ಕ ಬರ್ತಾನೆ ಚಾಟಿ ಸಿಗುತ್ತೆ. ಈಗ ಬಲಿಗೆ ಪಕ್ಕ ಚಾಟಿ ಚಾಟಿ ಒಂದರ ಸಿಕ್ಕುತ್ತ, ಮತ್ತೆ ಜಾರಿ ಅಂತ ಸಿಕ್ಕೇ ಸಿಕ್ಕತ್ತೆ. 100% ನಂಬಿಕೆ ಕೊಡ್ತೀನಿ ಜಾರಿ ಸಿಕ್ಕುತ್ತೆ ಹೇಳಿ. ಇಲ್ಲಿ ಹ್ಯಾಂಗೆ ಸಿಕ್ಕಿದೆ ಅಂತ ಕಾಣಿ, ಹೊಟ್ಟೆ ಸಿಕ್ಕಿದೆ. 1 2 3 ಜಾರಿ ಹೊಟ್ಟೆ ಸಿಕ್ಕಿದೆ. ಆ ಮೀನಿಗೆ ಮೀನು ತಿಂಬಂದ ಒಂದು ಕಾಣಿ ಅಡು ಮೀನೆಲ್ಲ ಸಿಕ್ಕಿದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮೊದಲೇ ಸ್ವಾಗತ. ಇವತ್ತು ನಾನು ಮುರುಡೇಶ್ವರದಾಗಿದ್ದೆ. ಎಂತಕ್ಕೆ ಬಂದಂದರೆ ನಮ್ಮದು ಮನೆ ಗಣಪತಿ ಕೊಡ್ಸಿದ್ರ, ಅದಕ್ಕೆ ಬಂದಿನ. ಇಲ್ಲೊಂದು 2 ದಿನ ಉಳ್ಕೊಂಡು ಹಬ್ಬ ಬಂದಿನ ಆಯ್ತಾ. ಈಗ ಇಲ್ಲ ಅಣ್ಣ ಬಲಿ ಬಿಡು ಪಾಪ ಅಂತ ಹೇಳ್ತಿದ್ರು ಆಯ್ತಾ. ಈಗ ಹೋತಿದ್ರ ಅವರು. ಈಗ ಬಲಿ ಎಲ್ಲ ಹ್ಯಾಂಗೆ ಇಟ್ಕೊಂಡ್ರೆ ಕಣಿ ನಂಬ ಐತಾರಲ್ಲ ಅವರು. ಜಂಪಿಗೆ ಅಂದರೆ ಸೀರೆ ಇರ್ತದೆ, ಸೀರೆ ಅಥವಾ ಎಂಥವ್ರು ಅಂತ ಜಂಪ್ ಇರ್ತದೆ, ಕೈ ಕೋತಾರೆ ನೆಕ್ಕಂಡು ಅಪ್ಲೈ ಕೈಕೊಂಡು. ಮತ್ತೆ ಇಲ್ಲಿ ಬಲಿ ಎಲ್ಲ 60 ಮಾರ ಅಷ್ಟೆಲ್ಲ ಇರುತ್ತೆ ಬಲಿ. ನಮ್ದೆಲ್ಲ ಜಾಸ್ತಿ ಇರೋದಿಲ್ಲ, ನಮ್ದೆಲ್ಲ ಕಲ್ಲು ಬದಿ ಅಲ್ಲ, ಇಲ್ಲಿ ಕಲ್ಲಿಲ್ಲ ಬ್ಯಾಲಾಗೆ. ಕಾಣಿ ಈ ಬ್ಯಾಲಿ ಫುಲ್ ಒಂದೇ ರಕ್ಕ ಕಲ್ಲು ಅಂದ್ರೆ ಅಲ್ಲೇ ಮುರುಡೇಶ್ವರ ಇಲ್ಲೇ ಐತ್ ಕಾಣಿ, ತೋರಿಸ್ತೆ ಕಾಣಿ ಮುರುಡೇಶ್ವರ ದೇವರೆಲ್ಲ ತೋರಿಸ್ತೆ ಕಾಣಿ. ಅಲ್ಲಿ ತೋರುತ್ತಲ್ಲ ಆ ಗೋಪುರ, ಅದು ಮುರುಡೇಶ್ವರ. ಈಗ ಬಲಿ ತಗೊಂಡು ಹೋತೆ ಇತ್ತು. ಈಗ ಅಲ್ಲಿ ಹೋಯ್ ಎಲ್ಲಿ ಬಿಡುದನ್ನು ಗೊತ್ತಿಲ್ಲ. ಈಗ ನೀರೆಲ್ಲ ಹೆರಕ್ ತಗೊಂಡಲ್ಲಿ ಹೋಯ್ಬಿಟ್ರು. ಅಲ್ಲೆಲ್ಲ ಬಲಿ ಬಿಟ್ಟಿರ ಆಚೆ.
ಅಲ್ಲಿಗೆ ಬರ್ತಾರಲ್ಲ.
ಈಗ ಬಲಿ ಎಲ್ಲ ರೆಡಿ ಮಾಡ್ಕೊಂಡ್ರು. ಇಲ್ಲಿ ಕೋಡೆಲ್ಲ ಕೊಟ್ಟದ್ದು ನಮ್ಮ ಥರ ಅಲ್ಲ. ಈಗ ವಾತಿದ್ರೆ ಕಾಣಿ. ಮಳಿ ಬಂತಪ್ಪ, ನಂಗೆ ಓಡಪ್ ಸಿಗುತ್ತೀಗ. ಏ ಮಳಿ ಬಂತೆ. ಜೋರ್ ಮಳಿ ಬಂದಂಗಿತ್ತಪ್ಪ. ಹಿಂಗೆ ಬಾಲಿ ಬಿಡ್ತ್ರಿ. ಈಗ ಬಾಲಿ ಬಿಟ್ಟು ಆರ್ಮೇಲೆ ಹತ್ರ ಸಿಗುತ್ತೆ ಅಂತ ಕಾಣ್ತ. ಈಗ ಓಡಪ್ ಸಿಕ್ಕುತ್ತೆ. ವಿಡಿಯೋ ಮಾಡ್ತಿದ್ದೆ, ಇದು ಬಲ್ಲಿ ಬಿಡಕ್ಕೆ ಹೋಗೋದು ಎಷ್ಟೊತ್ತಿಗೆ ಮಳೆ ಬಂತ, ಮತ್ತೆ ಮೊಬೈಲ್ ಕ್ಯಾಮರಕ್ಕೆ ಅದು ನೀರು ಬೀಳುತ್ತಾ, ಅಂದ್ರೆ ಬ್ಲರ್ ಬರುತ್ತ. ಈಗ ಈಚೆಗೆ ಮಳೆ ಬಿಡ್ತು, ಈಗ ಆಚೆಗೆ ಕಪ್ಪಾಯ್ತು ಕಾಣಿ, ಈಚೆ ಸ್ವಲ್ಪ ಬಿಸಿಲಿತ್ತು. ಈಗ ಅಲ್ಲಿ ಬಾಲಿ ಬಿಡ್ತಾ ಇದ್ರು ಕಾಣಿ. ಅಲ್ಲೇ ನಿಂತ್ಕೊಬಿಡು, ನಮ್ಮೂರಿಗೆ ಸೀದಾ ಬಿಡ್ಲಿಕ್ಕೆ ಮೇಲೆ ಬರ್ತಲ್ಲ, ದೂರದಲ್ಲೇ ನಿಂತ್ಕೊಂಡು ಬಿಟ್ರೆ ಅಲ್ಲಿ ಹೊಂಡೆ ಇಲ್ಲ ಈ ಬ್ಯಾಲ ಒಳ್ಳೆ ಆಗ್ತದೆ ಬಲಿ ಬಿಡು. ಮಳಿ ಜೋರು ಬಂದಂಗಿತ್ತಪ್ಪ, ಜೋರೇ ಮಳಿ ಯಾರ ಇಲ್ಲಿ. ಅಲ್ಲೇ ನಿಂತ್ಕೊಬಿಟ್ರೆ ಆಯ್ತು, ಹೋಗ್ಬೋದು. ಅದು ನೀರು ಎಳ್ಕೊಂಡು ಹೋದೇ ಇರುತ್ತೆ. ಆ ಬಲಿನೇ 60 ಮಾರಿ, ಅದಕ್ಕೆ ಸುಮಾರು ಹೊತ್ತಾತ ಆ ಬಲಿ ಬಿಡು.
ಈಗ ಬಾಲಿ ಅಷ್ಟು ಬಿಡ್ತಾರೆ ಹಿಂಗೆ. ಇದಿಷ್ಟು ವಿಡಿಯೋ ಮಾಡೋದಿಲ್ಲ ಎಲ್ಲದು ಬಲಿ ಬಿಡುದು. ಮುಂದಿನ ವಿಡಿಯೋ ತೋರಿಸ್ತೀವಿ. ಬಲಿ ಎಳ್ಕೊಂಬದಿ ಏನೋ ಸಿಗುತ್ತೆ ಹೇಳಿ ತೋರಿಸ್ತೀವಿ. ಮತ್ತು ರೋಪ್ ಎಷ್ಟು ಮಾರಲ್ಲಿ ಹೋಯ್ತು ಅಂತ ಹೇಳಿ ತೋರಿಸ್ತೀವಿ. ಮತ್ತೆ ಅಂತಂದ್ರೆ ನಮ್ಮ ವಿಡಿಯೋ ಕಾಂಬರ್ ಎಲ್ಲ ಫಿಶಿಂಗ್ ಕಂಟೆಂಟ್ ಇಂಟ್ರೆಸ್ಟ್ ಇದ್ದಾರೆ ಕಾಮ್ ಅಂದರೆ ಮೀನಿನ ಬಗ್ಗೆನೇ ಹಾಕ್ತಿರ್ತಾರಲ್ಲ ನಾನು, ಹಾಗಿನಾರೆಲ್ಲ ಒಂದು ಸಬ್ಸ್ಕ್ರೈಬ್ ಆಯ್ನಿ. ಮತ್ತು ನೆಕ್ಸ್ಟ್ ವಿಡಿಯೋ ಹಾಕಿದೊಳಗೆ ನಿಮ್ಮ ನೋಟಿಫಿಕೇಶನ್ ಬರ್ತೇ ಇರುತ್ತೆ, ಅಷ್ಟೊತ್ತಿಗೆ ಕಾಮ್ ಕಾಣ್ತದೆ, ಅದಕ್ಕೋಸ್ಕರ. ಈಗ ಫೈನಲಿ 100 ಮಾರಿ ರೋಪ್ ಹೋಯ್ತು. ಹಾ.
80 ಮಾರಿ ಸಮ ಆಯ್ತು.
80 ಮಾರ ಆಯ್ತು ಈಗ ಅಲ್ಲೇ.
ಇಲ್ಲ, 100 ಮಾರು.
ಇಲ್ಲಿ 20 ಮಾರಿಲ್ಲ, ಮೇಲೆ 20 ಮಾರಿ ಇತ್ತು. 80 ಮಾರಿ ಹರಿಗೋಯ್ತಾನ ಬರ್ರಿ. ಕಾಂಬ ಕಡೆಗೆ ಅಂತ ಸಿಗ್ತದೆ ಹೇಳಿ ಬಾಲಿ ಹೇಳೋತ್ತಿಗೆ ವಿಡಿಯೋ ಮಾಡ್ತೀವಿ ಮಾತಾಡೋದಲ್ಲ. ಈಗ ಬಲಿ ಬಿಟ್ಟದ್ದು ಕರೆಕ್ಟ್ ಆಗಲ್ಲ, ಅದಿಷ್ಟು ರೋಪ್ ಐತಲ್ಲ, 100 ಮಾರು ಹೋಯ್ತಂದಲ್ಲ ಅಲ್ಲಿ, ಮತ್ತೆ 80 ಮಾರು ಕೈಗೆ ಇತ್ತು. ಅದು 80 ಮಾರು ಹೋಯ್ ಮತ್ತೆ ಎಕ್ಸ್ಟ್ರಾ ಮತ್ತೆ ರೋಪ್ ತಂದು ಹಾಕುತ್ತೆ. ಒಟ್ಟು ಒಂದು 200, 230, 250 ಮಾರ ಆಯ್ತೇನು ಅಷ್ಟೇ ಯಾರಿಗೆ ಬಿಟ್ಟಿರಾಯ್ತಾ. ಈಗ ಮಳೆ ಬಂತಂದಿಕ್ ಮನೆಗೆ ಹೊರ ಮನೆಗೆ ಹೋಯ್ ಬಪ್ರೊಳಗೆ ಬ್ಯಾಲಿ ಬಿ ಅಟ್ ಬಿ ಇತ್ತು ಬಲಿ. ಚಾಟಿ ಬ್ಯಾಲಿ ಬಿ ಇತ್ತು ಗಣಿ. ಜೀವಿತ್ ಗಿಡ ಜೀವಿತ ಜೀವಿತ್ ಗಡಿ. ಬಾಲಿ ಓಯ್ ಕಾಣಿ, ಈಗ ಒಂದು ಚಾಟಿ ಬ್ಯಾಲಿಗೆ ಬಿದ್ದು ಅದೇ ಹಾರ್ಕೊಂಡಿದ್ದು ಲಾಂಬರಿಗೆ ಬಂದು. ಈಗ ಬಲಾಗ ಒಳ್ಳೆ ಮೀನು ಇರುತ್ತೆ ನಾವು. ಈಗ ಬಾಲಿ ಇಲ್ಲೇ ಚಾಡಿತಿದ್ರಿ ಅಂತ ಸಿಗುತ್ತೆ ಅಂತ ಕಾಣ್ಬೇಕು. ಈಗ ನಮಗೆ ಬ್ಯಾಲಿ ಮೇಲೆ ನರ್ಕ ಬರ್ತಾನೆ ಚಾಟಿ ಸಿಕ್ಕಿತ್ತು. ಈಗ ಬಾಲಿಗೆ ಪಕ್ಕ ಚಾಟಿ ಚಾಟಿ ಒಂದರ ಸಿಕ್ಕುತ್ತ, ಮತ್ತೆ ಜಾರಿ ಅಂತ ಸಿಕ್ಕೇ ಸಿಕ್ಕತ್ತೆ. 100% ನಮ್ಗೆ ಗೊತ್ತಿತ್ತು ಜಾರಿ ಸಿಕ್ಕುತ್ತೆ ಹೇಳಿ. ಗಾಣಿ ಹೇಗಿತ್ತು ಅಂತ ಗಾಣಿ. ಬ್ಯಾಲಿ ಮೀನು ಬಿತ್ಕೊಂಡು ಹಿಂಗೆ ಹಿಂಗೆ ಮಿಡ್ಕ್ತಿತ್ತ ಅಷ್ಟೊತ್ತಿಗೆ ಕಂಡು ಓಡ್ರೊಳಗೆ ವೀಡಿಯೋನೇ ಆಫ್ ಆಯ್ತಾಯ್ತು. ಈಗ ಬಾಲಿ ಎಳ್ಕಂತಿದ್ರು. ಹರ್ಕಿತ್ತ ಗತ್ಕಡ ಮತ್ತು ಬಲಿ ಮಾರಿ ಹರ್ಕಿತ್ತಿರ್ತಾರೆ. ಕಾಳಿ ಮುರುಡೇಶ್ವರ. ದೇವರ ಅಂತ ಒಂದು ಒಳ್ಳೆ ಮೀನು ಸಿಗ್ತೀವಿ, ಯಾವ್ದಾದ್ರು ಒಂದು ಮೀನು ಸಿಕ್ಕೋಣ ಬಲಿ. ಹಾ, ಈಗ ಎಂತಂದ್ರೆ ಬಲಿ ಹತ್ರ ಬಕ್ಕು ವೀಡಿಯೋ ಮಾಡ್ತೇವೆ ಅಂದ್ರೆ ಅದು ಬಲಿನೇ 60 ಮಾರಿತ್ತ ಸುಮಾರು ಹೊತ್ತಾಯ್ತು. ಮತ್ತೆ ಈ ರೋಪ್ ಹೇಳೋದೆಲ್ಲ ವೀಡಿಯೋ ಮಾಡ್ತಾರೆ ಅದಕ್ಕೆ. ಈಗ ಕಾಣಿ, ಚಾಟಿ ನೀರು ಬಿಡ್ತಾರೆ ಜೀವಿತ ಕಾಣಿ. ಸ್ವಿಮ್ಮಿಂಗ್ ಮಾಡು ಕಾಣ್ತಿದ್ದಾರೆ, ನೀರು ತಾಗತ್ತೆ.
ಮಂಡ ತೋಡಿ ಬಿಡ್ಕಾಮ. ಸಾಕು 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 ಬಿಡ.
ನೀರು ಬಂತಲ್ಲ, ಜಾಸ್ತಿ ನೀರು
ಸಾಕು ಬಿಡ ಬಿಡ.
ಮಂಡ ಬೇಕಲ್ಲ ಅದಕ್ಕೆ.
ಅಷ್ಟೇ ಸಾಕಾ? ಇಲ್ಲ, ಅದು ಹಂಚಿ ಆಯ್ತು. ಆಗಲೇ ಮ್ಯಾಲ್ ಬಿದ್ದಿತ್ತಲ್ಲ ನೀರು. ಈ ಕೊಟ್ಟಿಗೆ ಬಿಟ್ರೆ ಸರಿ ಆಗ್ತೇನೆ.
ಕೈ ಬಿಡ.
ನೋಡಿ ಗಾಯ್ಸ್, ಸ್ವಿಮ್ಮಿಂಗ್ ಮಾಡುವ ಮೀನು. ಈಗ ದೀಪಕ್ ಅವರು ಬರ್ತಾ ಇದ್ದಾರೆ ಚಾಟಿಯನ್ನು ನೋಡ್ಲಿಕ್ಕೆ.
ಮಕ್ಕಳಾಟ.
ಚಾಟಿ ಸಿಕ್ಕಿದೆ ನೋಡಿ ಫ್ರೆಂಡ್ಸ್.
ಓ ಚಾಟಿ ಚಾಟಿ.
ಜೀವಿತ.
ಅದು ಎಷ್ಟು ಕೆಜಿ ಉಂಟು ಅದು ಈಗ ರೋಪ ಕಚ್ಕೊ ಬಂದ.
ಒಂದು 70-80 ಕೆಜಿ ಇರ್ಬೋದು.
ಏಯ್, ರೋಪ ಕಚ್ಕೊ ಬಂದ.
ಸಣ್ಣ ಸಣ್ಣ ಮೀನು ಸಿಕ್ಕಿದೆ.
ಹೌದಾ, ರೋಪ್ ಕಚ್ಕೊ ಬಂದ.
ಈಗ ಬಲಿ ಬಂತ್ ಕಣೆ, ಅಲ್ಲಿ ಒಂದು ಚಾಟಿ ಬಂತ ಬಲಗೆ. ಒಂದ್ ಚಾಟಿ ಒಂದ್ ಎಸಿಡಿತ್ತು ರುದ್ರಪ್ ಲೆಕ್ಕ ಇತ್ತು ಅದ್ ಕಂಡ್ರೆ. ಮತ್ತೆ ಕೊಡೆ ಅಂತ ಇತ್ತಕ. ಓ, ಎರಡು ಸುಮಾರು ಮೀನಿತ್ತು. ಬರ್ಲಿ ಬರ್ಲಿ, ನೀರು ಬತ್ತೆ. ಮ್ಯಾಲ್ ಬರ್ಲಿ ದೀಪಕ, ಸ್ವಲ್ಪ ಮ್ಯಾಲ್ ಬಾ. ಓ, ಒಳ್ಳೆ ಮೀನಿತ್ತು ಬಾಲಾಗೆ. ನೀರ್ ಬತ್ತೆ ಇಲ್ಲಿ, ನಾ ಕೆಳಗೆ ಹೋಗ್ತೀನಿ. ಮೈ ಚಂಡಿ ಅಡು ಮೀನೆಲ್ಲ ಬೈದು. ತೋರ್ಸ್ ತೋರ್ಸ್ ನಂಗೆ ತೋರ್ಸ್. ಕಾಣಿ, ಒಂದು ಚಾಟಿ ಸಿಕ್ಕಿತು. ಒಳ್ಳೆ ಒಳ್ಳೆ ಮೀನು. ಜಾರಿ ಜಾರಿ ಅಡು ಮೀನೆಲ್ಲ ಇತ್ತಲ್ಲ. ಕಾಣಿ, ಅಡು ಮೀನೆಲ್ಲ ಸಿಕ್ಕಿತ್ತು. ಚಂಡಿ ಹತ್ತಿಗೆ ಹಿಂಗೆ ಇಲ್ಲಿ ಒಳ್ಳೆ ಬರ್ತಲ್ಲ ಗೊತ್ತಾಗ್ತದೆ ಅಂದ್ರೆ. ಅಲ್ಲೇ ನಾಲ್ಕು ಜಾರಿ ಒಟ್ಟೆ ತಾಗಿತ್ತಲ್ಲ, ನಾಲ್ಕು ಜಾರಿ ಹೊಟ್ಟೆ ಇತ್ತಲ್ಲ. ಅವ್ರು ಮಾತಾಡ್ಕೊಂಡ್ ಬಂದರೆ ಏನು ಕಾಣಿ. ಇಲ್ಲೂ ಮತ್ತೆ ಜಾರಿ ಇಲ್ಲಿ ಹ್ಯಾಂಗ್ ಸಿಕ್ಕಿದೆ ಅಂತ ಕಾಣಿ. ಹೊಟ್ಟೆ ಸಿಕ್ಕಿದೆ, ಒಂದ್ ಎರಡು ಮೂರು ಜಾರಿ ಹೊಟ್ಟೆ ಸಿಕ್ಕಿದೆ. ಆ ಮೀನಿಗೆ ಮೀನು ತಿಂಬ ಅಂದದ್ದು ಒಂದ್ ಒಂದ್ ಮಯೋ ಜಾರಿ ಬ್ಯಾಟಲ್ ತಿಂಡಿ ಆಯ್ತು ಮಾರ್ರೆ ಶಾಲಿ. ಮ್ಯಾಲ್ ಬರ್ರಿ ಸ್ವಲ್ಪ ಮ್ಯಾಲ್ ಬಾ. ಏ, ದೊಡ್ಡದೆ ಅಂತ ಮೀನಿತ್ತಲ್ಲ.
ರಾಮ್ಜಿನ.
ರಾಮ್ಚ.
ಆಗ ಜೀವಿತ ಜೀವಿತ.
ಇಲ್ಲಿ ನೋಡಿ, ಮತ್ತೊಂದು ರಾಮ್ಚಿ ಮೀನು. ನೋಡಿ, ರಾಮ್ಚಿ ಮೀನು ಸಿಕ್ಕಿದೆ ಕಾಣಿ.
ಜಾಟಿ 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 ಜಾಟಿ.
ಚಾಟಿ ಎಲ್ಲ ಮರ ಬಂದ.
ಏ ಚಾಟಿ ಚಾಟಿ ಬಂದ್ಗ ಗಾಣಿ, ಮತ್ತೊಂದು ಚಾಟಿ ಬಂದ್ ಗಾಣಿ. ಬಾಲಿ ಅಂದ್ರೆ 60 ಮಾರಿತ್ತಿದೆ, ಅಳುಕೆ ಸುಮಾರು ಬೇಕು ಈ ಬಾರಿ.
ಸಾಕ ಸಾಕ.
ನಿತ ನೀ ಅಲ್ಲಿ ನೀ ಸಾಕು. ಮತ್ತೊಂದು ಚಾಟಿ ಬಂತ, ಒಂದು ಮಾಪಳ ಗಾಣಿ, ಒಂದು ಮತ್ತೊಂದು ಚಾಟಿ.
ಆ ದೊಡ್ಡ ಉಂಟು.
ಚಾಟಿ, ಅದೆಲ್ಲಕ್ಕಿಂತ ದೊಡ್ಡ ಚಾಟಿ.
ಮೀನಲ್ಲಿ ರಾಶಿ ಅದು.
ಇಲ್ಲಿ ನೋಡಿ, ಮೀನು ರಾಶಿಯಾಗಿದೆ, ತುಂಬಾ ತುಂಬಾ ಮೀನುಗಳು ಸಿಕ್ಕಿದೆ. ಈ ಬಲಿ ಎರಡು ಸರಿ ಹತ್ತಿಗಳ ಇಲ್ಲ. ಮತ್ತೊಂದು ಎರಡು ಚಾಟಿ ಇತ್ತ ಈ ಕಾಣಿ, ಮತ್ತೊಂದು ಚಾಟಿ. ಒಳ್ಳೆ ಅಲ್ಲಿ ಬೋಟ್ನಾರೆಲ್ಲ ಎಳಿತಿದ್ರು ಯಾರಿಗ.
ಚಾಟಿ ಇತ್ತ.
ಮೈಯರ್ ಜಾರಿ ಎರಡಾಯ್ತು. ಜಾತಿ ಜಾತಿ ಜಾರಿ ಎರಡು. ಏ ಅಲ್ಲಿ ಮತ್ತೆ ಚಾಟಿ ಇತ್ತು ಸಾಕು.
ಚಾಟಿ.
ಅಯ್ಯೋ.
ಚಾಟಿ ಚಾಟಿ. ರಾಮಜಿ.
ಈ ಚಾಟಿ ಇದ ದೊಡ್ಡ ಚಾಟಿ.
ದೊಡ್ಡ ಚಾಟಿ.
ಹೌದಾ? ಇದು ಎಲ್ಲಕ್ಕಿಂತ ಅಡ್ಡ ಚಾಟಿ. ಈಗ ಇದನ್ನ ತಪ್ಸೋದು ಈಗ. ಲಾಸ್ಟ್ ಎಂಡಾಗಿತ್ತ ದಾಡ್ದ. ಮೇಲೆ ಇಲ್ಲಿ, ಮೇಲೆ ಇಲ್ಲಿ ನೀರು ಬತ್ತು. ಸುಮಾರು ಮೀನಿತ್ತ ಎಲ್ಲ ತಪ್ಸಿ ಎಷ್ಟಪ್ಪ ಮೀನಿತ್ತ ಅಂತ ಹೇಳಿ ತೋರಿಸ್ತೇನೆ ನಿಮ್ಗೆ. ಏ ಮೀನು ರಾಶಿ, ಮೀನು ರಾಶಿ ಕಣೆ. ಹೇಳ.
ಇಲ್ಲಿ ತಪ್ಸಾಕ.
ಪಟ ಪಟ ತಪ್ಸಿಯಾ? ಈಗ ಪಟ ಪಟ ತಪ್ಸಿ ಮತ್ತೊಂದು ಬಾಲಿ ಬಿಟ್ಟರೆ ಈ ಬಾಲಿಗೆ ಒಳ್ಳೆ ಜಾರಿ ಆಯ್ತು. ಈಗ ನಾನು ತಪ್ಪಿಸಿ, ನಾನು ತಪ್ಪಿಸಿ ಲಾಸ್ಟ್ ಎಷ್ಟಪ್ಪ ಸಿಕ್ಕಿದೆ ಹೇಳಿ ನಿಮ್ಗೆ ತೋರಿಸ್ತೀನಿ. ಈಗ ಬಲಿ ತಪ್ಸಕ್ಕೆ ಜನ ಸುಮಾರು ಇದ್ರು ಕಣೆ. ಈಗ ಇಲ್ಲೇ ಚಾಟಿ ಲೈನಾಗ ಇಟ್ಟಿದೆ ಕಣೆ. ಚಾಟಿ ಸ್ವಲ್ಪ ಜಾರಿ ಸಿಕ್ಕಿದೆ. ಲೈನಾಗ ಇಟ್ಟು ಚಾಟಿನ ನಿಮ್ಗೆಲ್ಲ ತೋರಿಸ್ಕಲ್ಲ ಅಂತೇಳಿ ದಡ್ಡರಿಂದ ಸಣ್ಣ ಚಾಟಿ ಇತ್ತಾ? ಇದು ನೋಡಿ, ಈ ರಾವಾಸ್, ಇದಕ್ಕೆ ರಾವಾಸ್ ಅಂತ ಹೇಳಿ ಹೇಳ್ತಿದ್ದಾರೆ. ರಾಮ್ಸಿ ಇದು.
ಒಂದು ವಿಡಿಯೋ ತೋರ್ಸ್ಕ, ಅವ್ರದ್ದೊಂದು ತೋರಿಸ್ತೆ, ವಿಡಿಯೋ ಕಾಲ್ ತೋರ್ಸ್ಕ.
ನಿಂಗೆ
Splendy kid, Splendy kid. Kid. Kid.
ಇವ್ ನಾನು ವಿಡಿಯೋ ಮಾಡ್ತಾನಲ್ಲ.
ಒಳ್ಳೆ ವಿಡಿಯೋ ಮಾಡ್ಕೊಂಡು ನಿಮ್ಮನ್ನೆಲ್ಲ ಹಾಕಲ್ಲ ಯೂಟ್ಯೂಬಿಗೆ. ಸರಿ ತಡಿ.
ಹಾ, ವಿಡಿಯೋ ಮಾಡ್ತಾನೆ, ವಿಡಿಯೋ ಮಾಡ್ತಾನೆ.
ಇನ್ನು ಎಷ್ಟಪ್ಪ ಇತ್ತು ಈಗ? ಒಂದು, ಎರಡು, ಒಂದು ಕೊಡೆ, ಒಂದು ಎರಡು ಮೂರು. ಇಲ್ಲ, ಇದು ಜಾರಿಗೆ ಜಾತಿ ಜಾರಿ ಅಂತ ಇದಕ್ಕೆ ನಂಬದಿಗಾರಿ ಮಾಪಡಿ ಜಾರಿ ಅಂತ. ಒಳ್ಳೆ ಗೊಜ್ಜಾಯ್ತು ಇವತ್ತು ಮಾತ್ರ, ಸಾರು ಮಾತ್ರ. ಹಾಗೆ ಗೊತ್ತಾ ಗೊತ್ತಾ ಜಾರಿನೇ ಸುಮಾರು ತಾರು ಜಾತಿ ಜಾರಿ ಅಂತಾರಲ್ಲ ಅವರು, ಆರು ಅದು ಒಂದು ಎರಡು ಮೂರು ನಾಲ್ಕು ಇತ್ತು ಅಷ್ಟೇ. ಇಲ್ಲಿಗೆ ಕಾಂಬ ಇದಿಷ್ಟು ನಿಂತ ಸಿಗುತ್ತೆ. ಎಷ್ಟು ಹಾಕು ಇದು ಮಾಡು, ಇಷ್ಟು ಹಾಕು ತೋರಿಸ್ತೆ ಹಂಗೆ ಚೆನ್ನಾಗಿ. ಮಳೆ ಬಪ್ಪಂಗಾಯ್ತಾ, ಮತ್ತೀಗ ಮುಗಿಸ್ತೆ ಈಗ ವಿಡಿಯೋಲಿ. ಈಗ ಕಾಣಿ, ಇಷ್ಟಪ್ಪ ಚಾಟಿ ಸಿಗುತ್ತೆ, ಇಷ್ಟು ರಾಶಿ ಇತ್ತು ಕಾಣಿ. ಈಗ ಕಾಣಿ, ಇಷ್ಟಪ್ಪ ಮೀನು ಸಿಗುತ್ತೆ. ಒಂದು, ಎರಡು, ಮೂರು, ನಾಲ್ಕು, ಐದು ಚಾಟಿ. ಮತ್ತು ಇದು ಕೊಡೆ ಒಂದು ಮೂರು ನಾಲ್ಕು ಇತ್ತು, ನಾಲ್ಕಲ್ಲ ಜಾಸ್ತಿ. ಮತ್ತು ಈಗಿನ ಜಾರಿ ಒಂದು ಐದಾರು ಇತ್ತು. ಮತ್ತು ನಿಮ್ಗಂತಾರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.